ಹೋಯ್ ಅಣ್ಣ, ಆಗ್ಲಿಲ್ಲ ಅಣ್ಣ ನಿಮ್ದು.
ಅಣ್ಣ, ಆಗ್ಲಿಲ್ಲ ನಿಮ್ದು?
ಎಷ್ಟೊತ್ತಾಯ್ತು? ಹುಚ್ಚರಾಗಿ ಮಾಡಬೇಡಿ, ಆಟ ಮಾಡೋದು ಬೇಡ ಇಲ್ಲಿ. ನಮಗೆಲ್ಲ ಹರಕೆ ಇಲ್ಲ.
ಎದುರು ಕೂತ್ ಎದುರು ಕೂತ ಮೇಲೆ ಸರಿ ಇರ್ಬೇಕು. ಆದ್ರೆ ನಮ್ಮ ದೇಶದಲ್ಲಿ ಹಾಗಲ್ಲ.
ಹಾ.
ಸ್ವಇಚ್ಛೆಯಿಂದ ದೇಶಕ್ಕಾಗಿ ಪ್ರಾಣ ಕೊಡುವುದಕ್ಕೂ ಸಿದ್ಧ ಎನ್ನುವ ಹಾಗೆ ಮುಂದಾಗಿ ಬರುವಂತ ಯುವಕ ಯೋಧರಿದ್ದರೆ ಅದು ನಮ್ಮ ನೆಲದಲ್ಲಿ ಮಾತ್ರ, ಇನ್ಯಾವ ದೇಶದಲ್ಲಿಯೂ ಇಲ್ಲ.
ಹ್ಮ್. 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 ಹ್ಮ್.
ನನಗೆ ವಿಶ್ವಾಸ ಇಲ್ಲ.
ಅರೆ,
ಅಲ್ಲ, ನನ್ನನ್ನು ಮತ್ತೊಬ್ಬ ಹಾರಿಸಿಕೊಂಡು ಹೋಗುವ ವಿಷಯ ಇರ್ಲಿ, ಅದು ಪ್ರಶ್ನೆ ಬೇರೆ. ಅದಕ್ಕೆ ನೀವು ಬಿಡಿಸಿಕೊಂಡು ಬರುದು, ಮತ್ತೆ ಬಂದು ಕದ್ದುಕೊಂಡು ಹೋಗುತ್ತಾನಂತ ಹೆದರಿಕೆ ಅಲ್ಲ, ಎಲ್ಲಿಯಾದ್ರೂ ಮತ್ತೆ ಬಂದು ಬಿಟ್ಟು ಹೋಗುತ್ತಾನ ಅಂತ ಹೆದರಿಕೆ ಅಲ್ಲ.
ಹಾ.
ಇನ್ನು ಒಂದು ಹೆಜ್ಜೆ ನಾನು ಮುಂದುವರಿಸಲ.
ಹೇಗೆ?
ಆ ವಜ್ರ ಕಂಬಕ್ಕೆ ಠಣಾಳಂತ ಬಡಿದ ಆ ಕ್ಷಣದಲ್ಲಿ ಸಭೆಯಲ್ಲಿ ಕೂತಂತಹ ದೇವೇಂದ್ರಾದಿ ಸುಮನಸರು ಧಡಾರನೆ ಎದ್ರು.
ಹ್ಮ್. ಹ್ಮ್. ಅಲ್ಲೋಡು, ಕತೆ ಹೇಳಲಿಕ್ಕೂ ನಿನಗೂ ಗೊತ್ತು.
ನಾನೊಂದು ಕಲ್ಪಿಸಿ ಆ ಎದ್ರು
ಸರಿ ಸರಿ ಸರಿ. ಎದ್ದಂತಹ ದೇವೇಂದ್ರ ಪರಪರನೆ ನಡೆದಂದ.
ಕಂದ
ಆಮೇಲೆ ಅಲ್ಲಿರುವಂತಹ ಲೇಖನವನ್ನ ಸರನ್ನೇ ಎಳೆದ, ಪರಪರ ಬಿಡಿಸಿದ, ಓದಿದ.
ಛೇ ಛೇ ಛೇ. ಹಾ ಹಾ ಹಾ
ವಿಷಯ ಹೀಗುಂಟು, ನಿಮ್ಮಲ್ಲಿರುವಂತಹ ಸುವಸ್ತುಗಳನ್ನ ಆಮೇಲೆ ಐರಾವತವನ್ನ ನಮ್ಮ ಲೋಕಕ್ಕೆ ಕಳುಹಿಸಿಕೊಡಬೇಕು ಅಂತ ಇವನಿಗೆ ಯೋಚನೆ ಆಯ್ತು.
ಹ್ಮ್ ಹ್ಮ್ ಹಾ
ದೇವಲೋಕದ ಸುವಸ್ತು ಭೂಲೋಕ ಕಳುಹಿಸಿಕೊಡುವುದು ಸರಿಯೋ?
ಸರಿಯಾ?
ಕೇಳ್ತಾ ಇದ್ದದ್ದು ಮಗನಾದಂತ ಅರ್ಜುನ.
ಹಾ
ಕಳುಹಿಸ್ಲಿಕ್ಕೂ ಅಲ್ಲ, ಬಿಡ್ಲಿಕ್ಕೂ ಅಲ್ಲ, ಏನು ಮಾಡ್ಲಿ ಅಂತ ಯೋಚಿಸಿದಂತಹ ಆತ ಒಂದು ಉಪಾಯವನ್ನ ಹೂಡಿದ.
ಹಾ ಏನು?
ಮರಳಿ ಲೇಖನವನ್ನ ಬರೆದ.
ಹಾ
ಭೂಲೋಕಕ್ಕೆ ಕಳುಹಿಸಿಕೊಡ್ಲಿಕ್ಕೆ ಏನೂ ತೊಂದರೆ ಇಲ್ಲ, ಹಾಗಂತ ಭೂಲೋಕಕ್ಕೆ ಕಳುಹಿಸಿಕೊಡುವುದಕ್ಕೆ ಸ್ವರ್ಗಕ್ಕೂ ಭೂಮಿಗೂ ಒಂದು ಮಾರ್ಗದ ವ್ಯವಸ್ಥೆ ಆಗಬೇಕು, ಸೇತುವೆ ವ್ಯವಸ್ಥೆ ಆಗಬೇಕು ಅಂತ ಬರೆದ.
ಹಾ ಹ್ಮ್ ಹ್ಮ್
ಯಾಕೆಂದ್ರೆ ಅರ್ಜುನಿಗೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಯೋಚನೆ ದೇವೇಂದ್ರನಿಗೆ.
ಎಣಿಕೆ.
ಎಣಿಕೆ ಹೇಗಿದ್ರು ಇದೆಲ್ಲ ಈ ಸ್ವರ್ಗಲೋಕದಲ್ಲಿ ಉಳಿತದೆ ಎನ್ನುವ ವಿಶ್ವಾಸ.
ಹ್ಮ್ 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 ಹ್ಮ್
ಬರೆದಂತಹ ಅರ್ಜುನ, ಆ ದೇವೇಂದ್ರ ಆ ಲೇಖನವನ್ನು ಕೆಳಗೆ ಹಾಕ್ತಾನೆ.
ಹಾ
ಪಟಾರ್ ಅಂತ ಅರ್ಜುನನ ಕಾಲಬುಡಕ್ಕೆ ಅದು ಬೀಳ್ತದೆ.
ಈ ದೇವಲೋಕದಲ್ಲಿ ದೂತರಿಗೆಲ್ಲ ಬರಗಾಲ ಬಂತ ಈಗ.
ಅದು ಅವಸರದ ಕೆಲಸ.
ಹಾಗೆ ಹಾಗೆ.
ಆಮೇಲೆ ಓದುವಾಗ ಹೀಗೆಲ್ಲ ವಿಷಯ ಉಂಟಾ, ತಡ ಮಾಡಲಿಲ್ಲ.
ಹಾ ಏನು ಮಾಡಿದ?
ಹೇಗಾದ್ರೂ ಅದನ್ನು ಇಳಿಸಬೇಕು ಅಂತ ಯೋಚಿಸಿ ಸೇತುವೆಯ ವ್ಯವಸ್ಥೆ ಮಾಡುವುದಕ್ಕೆ ತನ್ನ ಬತ್ತಳಿಕೆಯಲ್ಲಿರುವಂತಹ ಅಕ್ಷಯ ಶರವನ್ನ ರಟ್ಟನೆ ತೆಗೆದು, ಹೌದೌದು, ಮತ್ತೆ ಸೇರಿಸಿ ಎಳೆದು ಬಿಟ್ಟ ನೋಡು.
ಹಾ ಹಾ ಅಕ್ಷಯಶರ. ಹಾ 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 ಹಾ
ಹೋಗುವಾಗ ಒಂದು, ಅದರ ಹಿಂದೆ ಹತ್ತು, ನೂರು, ಸಾವಿರ, ಲಕ್ಷ ಲಕ್ಷ ಸಂಖ್ಯೆಯ ಬಾಣಗಳೆಲ್ಲ ಜೋಡಿಸಲ್ಪಟ್ಟು ಭೂಮಿಗೂ ಆಕಾಶಕ್ಕೂ ಒಂದು ಸೇತುವೆ ವ್ಯವಸ್ಥೆ ಆಯಿತು.
ಹಾ ಹ್ಮ್ ಹಾ ಹಾ ಹಾ
ವ್ಯವಸ್ಥೆ ಮಾಡಿದ ಮೇಲೆ ದೇವೇಂದ್ರನಿಗೆ ಕಳುಹಿಸಿಕೊಡುವುದು ಅನಿವಾರ್ಯ ಆಯ್ತಾ?
ಕೊಡ್ಲೇಬೇಕು.
ಮಾತಿನಂತೆ ವ್ಯವಸ್ಥೆ ಮಾಡಿದ ಆ ಅರ್ಜುನನಿಗೆ ಅದನ್ನೆಲ್ಲ ಕಳುಹಿಸಿಕೊಟ್ಟ.
ಹ್ಮ್ ಹಾ ಹಾ
ಆಹಾ ಆಹಾ ಆಹಾ. ಆವಾಗ ಸ್ವರ್ಗ ಲೋಕದಿಂದ ಆ ಸೇತುವೆಯ ಮೇಲೆ ಆ ಐರಾವತ ಇಳಿದು ಬರುವ ಚಂದ ಕಾಣಬೇಕು.
ಹ್ಮ್ ಹ್ಮ್ ಹೇಗೆ?
ಜಗ್ಗ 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 ಅಂತ ಅದ್ಭುತ ಪ್ರಸಂಗದ.
ಹ್ಮ್
ಅಬ್ಬಬ್ಬಬ್ಬಬ್ಬ.
ಐರಾವತ ಪ್ರಸಂಗ.
ಹೌದೌದು.
ಜನ್ ಜನರೆಲ್ಲರೂ ಬಿಳಿ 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 ಕಣ್ಣು ಬಿಟ್ಟು ನೋಡಿದ್ರು ಅಲ್ವಾ?
ಹಾ ನೋಡಿದ್ರು. ಹಾ
ಮಗು, ತಪ್ಪೇನಲ್ಲಪ್ಪ.
ಹ್ಮ್
ಕಥೆಯನ್ನು ಯಾರು ಬೇಕಾದ್ರೆ ಓದಬಹುದು, ಯಾರು ಬೇಕಾದ್ರೆ ಕೇಳಬಹುದು. ಆದ್ರೆ ಕತೆ ಹೇಳುವಾಗ ರೋಚಕತೆ ಉಂಟಾಗುವುದಕ್ಕೋಸ್ಕರವಾಗಿ ಇಂತಹ ಶಬ್ದಗಳನ್ನು ಬಳಕೆ ಮಾಡಿಕೊಳ್ಳುವುದು.
ಹೌದು.
ಇಂತಹ ರೋಚಕತೆಯನ್ನು ಹುಟ್ಟಿಸುವುದಕ್ಕೋಸ್ಕರವಾಗಿ ಇಂತಹ ಶಬ್ದಗಳನ್ನು ಬಳಕೆ ಮಾಡುವುದು. ಯೋಚನೆ ಮಾಡು ಮಗು, ಕೆಲವಷ್ಟು ಶಬ್ದಗಳಿಗೆ ಅರ್ಥ ಹುಡುಕುವುದಕ್ಕಿಲ್ಲ. ಯಾವ ಶಬ್ದವನ್ನು ಉತ್ಪತ್ತಿ ಮಾಡುತ್ತದೆ ಅದೇ ರೀತಿಯಂತ ಶಬ್ದಗಳಿರುವಂತದ್ದು. ರೊಯ್ಯನೆ ಕಲ್ಲು ಬೀಸಿದ್ರು, ಹೌದಾ? ಸೊಯ್ಯನೆ ಬಾಣವು ಹಾರಿತು, ಭರಭರನೆ ಹಕ್ಕಿಯು ಹಾರಿತು, ಸರಸರನೆ ಹಾವು ಸರಿಯಿತು, ಚಿಟಿ ಚಿಟಿಲೆಂದು ಬೆಂಕಿ ಉರಿಯಿತು, ಹೌದಾ? ಆ ಶಬ್ದಕ್ಕೋಸ್ಕರವಾಗಿ ಅರ್ಥ ಹುಡುಕುವುದಕ್ಕಿಲ್ಲ. ಜೊತೆಯಲ್ಲಿ ಇಂತಹ ಒಂದು ಕೆಲವಷ್ಟು ಅದ್ಭುತ ಶಬ್ದಗಳಿರುವಂತಹ ಸಂಪತ್ತು ನಮ್ಮ ಈ ಭಾಷೆಯಲ್ಲಿ ಮಾತ್ರ.
ಖಂಡಿತ.
ಬೇರೆ ಯಾವ ಭಾಷೆಯಲ್ಲಿ ಹುಡುಕಿದ್ರೆ ಇಂತಹ ಶಬ್ದ ಸಂಪತ್ತು ಸಿಕ್ಕೋದಿಲ್ಲ ಮಗ.
ಹೌದಮ್ಮ.
ಆದ್ರೆ ನಾವು ಅದನ್ನು ಮರೆತು ಬಿಡ್ತಾ ಇದ್ದೇವೆ. ಅಪ್ಪ ಹೇಳಿದ್ದು ಸರಿ, ಆದ್ರೆ ಯೋಚನೆ ಮಾಡು. ದೇವಲೋಕದ ಐರಾವತ ಭೂಮಿಗಿಳಿಯಿತು, ಅರ್ಜುನ ಬಾ ಬಾಣ ಬಿಟ್ಟ. ಕತೆ ಎಲ್ಲವನ್ನು ತಲೆ ತಗ್ಗಿಸಿಕೊಂಡು ಒಪ್ಪಿಕೊಂಡು.
ಓಯ್ ಅಣ್ಣ, ಆಗ್ಲಿಲ್ವ ಅಣ್ಣ ನಿಮ್ದು?
ಅಣ್ಣ, ಆಗ್ಲಿಲ್ಲ ನಿಮ್ದು?
ಎಷ್ಟೊತ್ತಾಯ್ತು? ಹುಚ್ಚರಾಗಿ ಮಾಡಬೇಡಿ, ಆಟ ಮಾಡೋದು ಬೇಡ ಇಲ್ಲಿ. ನಮಗೆಲ್ಲ ಹರಕೆ ಇಲ್ಲ.
ಎದುರು ಕೂತ್ ಎದುರು ಕೂತ ಮೇಲೆ ಸರಿ ಇರ್ಬೇಕು. ಅಲ್ಲ, ಅವರನ್ನು ಆಚೆ ಕೂತ್ಕೊಳಿಸಿ ಅವರನ್ನು. ಆಯ್ತು, ಎದ್ದೇಳಿ ಎದ್ದೇಳಿ ನೀವು ಅಲ್ಲಿಂದ. ಅವರನ್ನು ಹಿಂದೆ ಕಳಿಸಿ. ಮಗು, ದೇವಲೋಕಕ್ಕೆ ಅರ್ಜುನ ಬಾಣವನ್ನು ಬಿಟ್ಟಿದ್ದಾನೆ. ಸಾಧ್ಯವೋ ಮಗು? ಬಾಣ ಗುರಿ ನೋಡಿ ಹೊಡೆಯಬೇಕು ಅಂತ ಆಗಿದ್ದರೆ ನಮಗೊಂದು ಲಕ್ಷ್ಯ ಭೇದನ ಅಂತ ಆಗಬೇಕು ಅಂತಂದ್ರೆ ಗುರಿ ಕಾಣಬೇಕು. ಕಾಣದೇ ಇದ್ದ ಸ್ಥಳಕ್ಕೆ ಬಾಣ ಹೊಡೆಯುವುದು ಹೇಗೆ?
ಹೇಗೆ?
ಆಗುದಿಲ್ಲ, ಬೇಡ.
ಆಗುವುದಿಲ್ಲ.
ಗುರಿ ಕಾಣದೇ ಇದ್ದರು, ಕಣ್ಣಿಗೆ ಕಾಣದೇ ಇದ್ದರು ಶಬ್ದವೇದಿ ವಿದ್ಯೆ ಅಂತ ಉಂಟು. ಶಬ್ದ ಬಂದ ಕಡೆಗೆ ಹೊಡೆಯುವುದಕ್ಕಾಗುತ್ತದೆ. ಮಗನೇ, ದೇವಲೋಕದಿಂದ ಶಬ್ದ ಬಂದಿದ, ಹಾಗಾದ್ರೆ ಅರ್ಜುನ ಬಾಣ ಬಿಟ್ಟದ್ದೆಲ್ಲಿಗೆ?
ಎಲ್ಲಿಗೆ?
ಆ ಅದನ್ನು ಯೋಚನೆ ಮಾಡಬೇಕು. ಆಯ್ತು, ದೇವತೆಗಳಿಗೆ ಸಲ್ಲಲ್ಪಡಲಿ ಎನ್ನುವ ಸಂಕಲ್ಪದಿಂದ ಪೂರ್ವ ದಿಕ್ಕಿಗೆ ಬಿಟ್ಟ ಅಂತಾದ್ರೆ ದೇವತೆಗಳಿಗೆ ಸೇರುತ್ತಂತ ನಂಬಿಕೆ ದೇವೇಂದ್ರನಿಗೆ ಸಿಕ್ಕಿತು. ಆನೆ ಕುದುರೆಗಳೆಲ್ಲ ಇಳಿದು ಬರುವುದಕ್ಕೆ ಒಂದು ಸೇತುವೆ ಮಾಡಿಕೊಡಬೇಕು ಅಥವಾ ಬಾಣದ ಏಣಿ ಆಗಬೇಕು. ಬೇಕ ಮಗ. ಆ ಆನೆ ಅಂತ ನಮ್ಮ ಪಟ್ಟದ ಆನೆ ಅಂತ ಮಾಡಿದರೆ ಭೂಲೋಕದಲ್ಲಿ ತಿರುಗಾಡುವ ಆನೆಯ ದೇವಲೋಕದ ಐರಾವತ ಕಾಮಧೇನು ಕಲ್ಪವೃಕ್ಷಾದಿಗಳು ಉಚ್ಚೈಶ್ರವಸ್ಸು ಎಂತಹ ದಿವ್ಯ ಸುವಸ್ತುಗಳು. ರಾಕ್ಷಸರ ಆಗಮನವಾಗಿ ದೇವೇಂದ್ರಾದಿಗಳಿಗೆ ಸೋಲಾದರೆ ತಾನಾಗಿ ಮಾಯ ಹೊಂದುತ್ತದೆ, ಆಕಾಶಗಮನ ಶಕ್ತಿ ಹೊಂದಿಕೊಂಡಿದೆ. ಅಂಥದಕ್ಕೆ ಇಳಿದು ಬರುವುದಕ್ಕೆ ಸೇತುವೆ ದಾರಿ ಬೇಕಾ?
ಬೇಕಾ?
ಹಾಗಾದ್ರೆ ದೇವೇಂದ್ರ ಯಾಕೆ ಹಾಗೆ ಮಾಡಿದ? ನಿಮ್ಮ ಅಪ್ಪನೇ ಹೇಳಿದ್ರು, ದೇವೇಂದ್ರ ಅರ್ಜುನ ತನ್ನ ಮಗ ಎನ್ನುವ ಕಾರಣಕ್ಕೋಸ್ಕರವಾಗಿ ಇಷ್ಟು ವ್ಯವಸ್ಥೆ ಮಾಡಿದ, ಹೌದಲ್ಲ? ಹಾಗಾದ್ರೆ ಪರ್ಯಾಯವಾಗಿ ದೇವೇಂದ್ರ ಅಪ್ಪನ ಜಾಗದಲ್ಲಿ ಇರುವವ, ತನ್ನ ಮಗನಾದಂತಹ ಅರ್ಜುನನ ಕೀರ್ತಿಯನ್ನು ಪ್ರಪಂಚಕ್ಕೆ ಕಾಣಿಸಿಕೊಡುವುದಕ್ಕೆ ದೇವೇಂದ್ರ ಮಾಡಿರುವಂತಹ ಒಂದು ನಾಟಕ, ಒಂದು ಪ್ರೋತ್ಸಾಹ ಅದು. ಯೋಚನೆ ಮಾಡು. ಪರ್ಯಾಯ ಅಪ್ಪನಾದ ದೇವೇಂದ್ರ ಈ ತನ್ನ ಮಗನ ಏಳಿಗೆಗೆ ಇಷ್ಟು ಶ್ರಮ ಪಡ್ತಾನೆ. ಇಲ್ಲಿ ನಿನ್ನ ಹುಟ್ಟಿಗೆ ನೇರ ಕಾರಣ ಈ ಅಪ್ಪ. ಈ ಮಗ ಇಷ್ಟು ಸಾಹಸ ಮಾಡ್ತೇನೆ ಅಂತ ಹೊರಟು ಬೇಡ ಮಗ ಅಂತ ಈ ಅಪ್ಪ ತಡೀತಾನೆ.
ಬೇಡ ಹೇಳಿ ಕಾರಣ ಏನು ಗೊತ್ತಾ?
ಎಂತ?
ದೇವೇಂದ್ರನಿಗೆ ಬಹಳ ಮಕ್ಕಳಿದ್ದಾರೆ, ನನಗಿದ್ದವ ಇವ ಒಬ್ಬನೇ, ಅದಕ್ಕೆ ಬೇಡ ಹೇಳು.
ಒಬ್ಬ ಮಗನೇ ಕುಲಕ್ಕೊಬ್ಬ ಸಾಕಾಗುತ್ತದೆ ಕೀರ್ತಿ.
ಏ ಜ್ವಾಲ, ಅದು ಒಂದೇ ಪ್ರಕರಣ ಅಲ್ವೇ?
ಏನು? ಹಾ, ಶಿವನಲ್ಲಿ ವೈರತ್ವ ಸಾಧಿಸಿದೇನು ಅಲ್ಲ, ತಪಸ್ಸು ಮಾಡು, ನನಗೆ ಆಯುಧಗಳು ಬೇಕು, ಪಾಶುಪತವನ್ನು ಕೊಡು ಎನ್ನುವ ಹಾಗೆ ಅರ್ಜುನ ತಪಸ್ಸಿಗೆ ಕುಳಿತ. ಕೈಲಾಸದಲ್ಲಿದ್ದಂತ ಶಿವನಿಗೆ ಗೊತ್ತಾಯಿತು. ಆ ಹೊತ್ತಿಗೆ ಪಕ್ಕದಲ್ಲಿ ಪಾರ್ವತಿ ದೇವಿ ಇದ್ಲು. ನೋಡಿದಳು, ಯಾರ ಆ ಹುಡುಗ ತಪಸ್ಸು ಮಾಡ್ತಾನೆ? ಅವನು ಅರ್ಜುನ. ಏನಪ್ಪ ಅರ್ಜುನನ ವಿಶೇಷ? ಅವ ಯುದ್ಧದಲ್ಲಿ ಯಾರಿಗೂ ಬೆನ್ನು ತೋರಿಸುವವನಲ್ಲ. ಆಗ ಪಾರ್ವತಿ ದೇವಿ ಹೇಳಿದಂತೆ, ಹೌದಾ, ಹಾಗಾದ್ರೆ ನನಗೊಮ್ಮೆ ಆ ಹುಡುಗನ ಬೆನ್ನು ನೋಡಬೇಕು, ಆದ್ರೆ ಆ ಹುಡುಗನನ್ನು ನೀವು ಸೋಲಿಸಬೇಕು ಎನ್ನುವುದನ್ನು ಹೇಳಿದ್ದು. ಸ್ವಲ್ಪ ಚಿಕಿತ್ಸಕ ಬುದ್ಧಿ ಇದ್ದಂತ ಪಾರ್ವತಿ ದೇವಿ, ಸ್ವಲ್ಪ ನನ್ನ ಹಾಗಿನ ಹೆಂಗಸವಳು.
ಪಾರ್ವ- ಪಾರ್ವತಿಯದ್ದೇ ಅವತಾರ, ಚಂಡಿ ಕಾಳಿ ಅಲ್ಲ.
ಹಾಗೆ ಹೇಳಿದಲ್ಲಿ ಯಾವುದನ್ನು ಸುಮ್ ಸುಮ್ಮನೆ ಒಪ್ಪುವವಳಲ್ಲ ಅಂತ ಹೇಳಿದ್ದು.
ಹೌದೌದು, ಆಗ್ಲಿ.
ಆ ಕಾರಣಕ್ಕೋಸ್ಕರವಾಗಿ ಅದು ನೋಡಿಕೊಳ್ತೇನೆ. ಆ ಕಾರಣಕ್ಕೋಸ್ಕರವಾಗಿ ಕಿರಾತ ಕಿರಾತನ ಶಬರಿಯರಾಗಿ ಯುದ್ಧಕ್ಕೆ ಬಂದರು. ಹಂದಿಯ ನೆವನದಲ್ಲಿ ಯುದ್ಧ ಆಯಿತು. ಯೋಚನೆ ಮಾಡು. ಈಗ ಶಿವನಿಗೆ ಗುದ್ದಿದ್ದಾನಂತ ಹೇಳಿದ್ರಲ್ಲ, ಅರ್ಜುನನೇ ಬಾಣಗಳನ್ನು ಬಿಟ್ಟಿದ್ದಾನೆಯೇ ಹೊರತು ಶಿವನು ತಿರುಗಿ ಒಂದು ಬಾಣವನ್ನೂ ಬಿಡ್ಲಿಲ್ಲ. ಅರ್ಜುನ ಬಿಟ್ಟ ಬಾಣವನ್ನೆಲ್ಲ ಶಿವ ತುಂಡು ಮಾಡಿದ. ಶಿವ ಬಾಣ ಬಿಡ್ಲಿಲ್ಲ. ಕಡೆಗೇನು ಮಾಡಿದ? ಶಿವ ಒಂದು ಗುದ್ದು ಕೊಟ್ಟ. ಆಗ ಈ ಅರ್ಜುನ ನೊರೆ ರಕ್ತ ಕಾರಿ ಬಿದ್ದಿದ್ದಾನೆ. ಈಗ ಶಿವನಿಗೆ ಹೊಡೆದದನ್ನು ಹೇಳ್ತಾರೆ, ಅರ್ಜುನ ಬಿದ್ದದನ್ನು ಮುಚ್ಚಿಡ್ತಾರೆ. ಯಾಕೆ ಹಾಗೆ ಮಾಡ್ಬೇಕು? ಆವಾಗ ಪಾರ್ವತಿ ದೇವಿ ಹೇಳಿದಂತೆ, ನಾವು ಆ ಹುಡುಗನನ್ನು ಪರೀಕ್ಷೆ ಮಾಡೋದಕ್ಕೆ, ನಾಟಕ ಮಾಡೋದಕ್ಕೆ ಬಂದದ್ದು ಯುದ್ಧದ್ದು. ನಿಮಗೆ ಯುದ್ಧ ಮಾಡುವಾಗ ನಾಟಕ ಮಾಡುವಾಗ ಆವೇಶ ಬರುವುದಾ? ಯಾಕೆ ಸುಮ್ಮನೆ ಆ ಹುಡುಗನನ್ನು ಕೊಲ್ತೀರಿ, ಬೇಡ ಬಿಟ್ಟು ಬಿಡಿ ಅಂತ ಹೇಳಿದ್ದು. ಇವ ಎದ್ದ ಎದ್ದು ಆ ಬಳಿಕ ಸ್ನಾನ ಮಾಡಿಕೊಂಡು ಮರಳಲಿಂಗವನ್ನ ಮಾಡಿಕೊಂಡು ಕಾಡಿನ ಹೂ ತಂದುಕೊಂಡು ಪೂಜೆ ಮಾಡಿದ. ಇಲ್ಲಿ ಮರಳಲಿಂಗಕ್ಕೆ ಹೂ ಹಾಕಿದ್ರೆ ಅಲ್ಲಿ ಕಿರಾತನ ಕಾಲಬುಡದಲ್ಲಿ ಹೂ ಬೀಳುತ್ತದೆ. ಆಶ್ಚರ್ಯ ಆಯಿತು ಅರ್ಜುನನಿಗೆ. ಏ ದೇವರೇ, ಹಾಗಾದ್ರೆ ಇದೇನೋ ಒಂದು ಲೀಲೆ ಇರಬೇಕೆಂದು ಶಿವನನ್ನು ಪ್ರಾರ್ಥಿಸಿದ. ಆಗ ಭಕ್ತಿಗೆ ಮೆಚ್ಚಿರುವಂತಹ ಶಿವನು ಕಾಣಿಸಿಕೊಂಡ. ಹಾಗಾದ್ರೆ ಅರ್ಜುನನ ಭಕ್ತಿಗೆ ಮೆಚ್ಚಿಕೊಟ್ಟದ್ದೇ ಹೊರತು ಅರ್ಜುನನ ಶಕ್ತಿಗೆ ಮೆಚ್ಚಿಕೊಟ್ಟದ್ದಲ್ಲ. ಆ, ಮತ್ತೆ ಕತೆ ತಿರುಚಿದೆ ಅದಕ್ಕೆ.
ಅಲ್ಲ, ಗಂಡ ಹೇಳಿದ್ದನ್ನು ಒಂದಾದ್ರೂ ಒಪ್ಕೊಳ್ಳಿಕ್ಕೆ ನಿನಗೆ ಅಂತ ಸಂಕಟವ?
ಸಂಕಟ ಅಲ್ಲ, ಹೇಳಿದನೆಲ್ಲ ಒಪ್ಪಿಕೊಳ್ಳೋದಕ್ಕೆ ಸರಿಯಾದ ದಾರಿಯಲ್ಲಿ ಮಕ್ಕಳಿಗೆ ಹೇಳಬೇಕು. ಸುಮ್ ಸುಮ್ಮನೆ ಕಥೆಯನ್ನೆಲ್ಲ ರಂಜನೆ ಮಾಡಿಕೊಳ್ಳು ತಪ್ಪಿಸುವುದಲ್ಲ. ಏನು ಹಾ ಏನು?
ತಪ್ಪಿಸುವುದಲ್ಲ ಅಂತಲ್ಲ, ಯೋಚನೆ ಮಾಡಿ ನೋಡು. ಸಿಡಿಲು ಬರುವಾಗ ಕೊಡೆ ಬಿಡಿಸಿದ್ರೆ ಅದು ನಮಗೆ ರಕ್ಷಣೆ ಕೊಡ್ತದೆ ಹೇಳು?
ಇಲ್ಲ.
ಅರ್ಜುನನ ಸೈನ್ಯ ಸೈನ್ಯ ಬಲ ಎಷ್ಟಿರಬಹುದು ಯೋಚನೆ ಮಾಡು.
ನಮ್ಮಲ್ಲಿ ಎಷ್ಟುಂಟು ಯೋಚನೆ ಮಾಡು.
ಹಾ.
ಬಂದಿರುವಂತಹ ಸೈನ್ಯದ ಮುಂದೆ ನಮ್ಮ ಸೈನಿಕರು ಹೋಗಿ ಹೋರಾಟವನ್ನು ನಡೆಸಿದ್ರು ಅಂತಾದ್ರೆ ಅವರ ಪ್ರಾಣಹಾನಿ ಆಗುತ್ತದೆ, ಪರಿಣಾಮವಾಗಿ ನಮ್ಮ ಮಾನಹಾನಿ ಆಗುತ್ತದೆ, ಧನಹಾನಿ ಆಗುತ್ತದೆ.
ಹ್ಮ್. ಆದರೆ ಹ್ಮ್. ಹ್ಮ್. ಹ್ಮ್.
ಇದೆಲ್ಲ ಬೇಕೇನೆ ನಮಗೆ? ಹಾ.
ಅಲ್ಲ, ಈಗ ಯುದ್ಧ ಮಾಡಿದಂತ ನಷ್ಟ ಆಗುತ್ತದೆ.
ಹಾ.
ಯುದ್ಧಕ್ಕೆ ಹೆದರಿ ನಾವು ಕಪ್ಪ ಕಾಣಿಕೆಯನ್ನು ಕೊಟ್ಟರೆ ನಮ್ಮ ಅಸ್ತಿತ್ವ ಉಳಿಯುತ್ತದ?
ಹಾ. ಹಾ. ಏನಾಗ್ತದೆ?
ನಾಳೆ ಇವರು ಏನ್ ತಿಳಿಯುತ್ತಾರೆ?
ಹ್ಮ್.
ಓ, ಇವರು ನಮ್ಮ ಮುಂದೆ ಮಾತ್ರ ತಲೆ ಎತ್ತಿ ನಿಲ್ಲುವುದು, ಇವರಿಗಿಂತ ದೊಡ್ಡವರು ಬಂದ ಕೂಡಲೇ ಇವ್ರದ್ದು ಎಂತದ್ದು ನಡೆಯುವುದಿಲ್ಲ, ಇವರಿಗೆ ಕೈಕಾಲು ನಡುಗುತ್ತದೆ, ಹೋಗಿ ಅವರಿಗೆಲ್ಲ ಕೈಕಾಲಿಗೆ ಅಡ್ಡ ಬೀಳ್ತಾರೆ.
ಹ್ಮ್. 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 ಹ್ಮ್.
ಹಾಗಾದ್ರೆ ನಾವು ಇವರಿಗೆ ಯಾಕೆ ಗೌರವ ಕೊಡಬೇಕು?
ಹ್ಮ್.
ನಮ್ಮ ಕುರಿತಾಗಿ ಅಸಡ್ಡೆ ಪ್ರಾರಂಭವಾಗುತ್ತದೆ. ಹಾಗಾದ್ರೆ ಅದು ನಮಗೆ ಅವಮಾನವಾಗುತ್ತದೆ.
ಹ್ಮ್.
ಅಲ್ವೇ ಅಲ್ಲ, ಯುದ್ಧ ಅಂದಾದಾಗ ಹೆದರಲೇ ಕೂಡದು.
ಹ್ಮ್. ಹ್ಮ್.
ಈಗ ಯೋಚನೆಯನ್ನು ಮಾಡಿ,
ಏನು?
ಅವನು ಅರ್ಜುನನಂತ ಪರಾಕ್ರಮಿ, ಮತ್ತೊಂದು ಮಗದೊಂದು, ನಮ್ಮ ಸೈನ್ಯ ಹಾಳು, ಅದು ಯುದ್ಧಕ್ಕೆ ಸೈನ್ಯ ಸೈನಿಕರಾಗಿ ಸೇರುವುದಿತ್ತದಕ್ಕೆ ಪ್ರಾಣಾರ್ಪಣೆಗೆ ಹಿಂಜರಿಯುವುದಿಲ್ಲ.
ಹಾ. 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 ಹ್ಮ್.
ನಾವು ಹೆಮ್ಮೆ ಪಡಬೇಕು ನಮ್ಮಲ್ಲಿದ್ದಂಥ ಯೋಧರು ಎಂತವರು ಎನ್ನುವ ಹಾಗೆ.
ಹ್ಮ್. ಹ್ಮ್.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಹೆತ್ತ ತಾಯಿ ಹೊತ್ತ ನೆಲ ಸ್ವರ್ಗಕ್ಕಿಂತಲೂ ಮಿಗಿಲು ಎನ್ನುವುದನ್ನು ತಿಳಿದವರೇ ನಮ್ಮಲ್ಲಿದ್ದಂಥ ವೀರ ಯೋಧ ಯುವಕರು.
ಹ್ಮ್. ಹ್ಮ್.
ಯಾವ ಯಾವುದೋ ದೇಶದಲ್ಲಿ ನಿಮಗಿಷ್ಟು ಸಂಬಳ ಕೊಡ್ತೇವೆ, ನಿಮಗಿಷ್ಟು ಸೌಕರ್ಯ ಕೊಡ್ತೇವೆ, ನಿಮಗಿಷ್ಟು ಬೇಕಾದಂತಹ ಸೌಲಭ್ಯ ಸಿಗುತ್ತದೆ ಎನ್ನುವಂತ ಆಮಿಷವನ್ನ ತೋರಿಸಿ ಸೇನೆಗೆ ಹುಡುಗರನ್ನು ಸೇರಿಸಿಕೊಳ್ತಾರೆ.
ಹೌದು.
ಆದ್ರೆ ನಮ್ಮ ದೇಶದಲ್ಲಿ ಹಾಗಲ್ಲ.
ಹಾ.
ಸ್ವಇಚ್ಛೆಯಿಂದ ದೇಶಕ್ಕಾಗಿ ಪ್ರಾಣ ಕೊಡುವುದಕ್ಕೂ ಸಿದ್ಧ ಎನ್ನುವ ಹಾಗೆ ಮುಂದಾಗಿ ಬರುವಂತ ಯುವಕ ಯೋಧರಿದ್ದರೆ ಅದು ನಮ್ಮ ನೆಲದಲ್ಲಿ ಮಾತ್ರ, ಇನ್ಯಾವ ದೇಶದಲ್ಲಿಯೂ ಇಲ್ಲ.
ಹ್ಮ್. ಹ್ಮ್.
ಹಾಗಿರುವಾಗ ಸಾಮಾನ್ಯರಾದಂಥ ಯೋಧರು ಅಷ್ಟು ಕೆಚ್ಚದೆಯಿಂದ ಮುಂದುವರಿಯುವಾಗ ದೊರೆಗಳಾದ ಅಧಿಕಾರ ನಡೆಸಬಹುದಂತ ನಾವು ಹಿಂದೆ ಕೂತ್ಕೊಳ್ಳಬಹುದೇ?
ಹ್ಮ್. ಏನು ಎರಡು ಅವಕಾಶ ಕೊಡ್ಲಿಲ್ವಾ?
ಯಾವುದು
ಆದ್ರೂ ಯುದ್ಧ ಮಾಡಬಹುದು, ಆಗದೆ ಹೋದ್ರೆ ಕಪ್ಪಗಾಣಿಕೆ ಕೊಡಬಹುದು.
ಅದ್ರ ಅರ್ಥ ಎಂತದ್ದು?
ಹಾ.
ನಿಮ್ಮಲ್ಲಿ ಬಲವಿಹೀನರಾದವರು ಕಪ್ಪ ಕಾಣಿಕೆ ಕೊಡಬೇಕು.
ಹಾ.
ನಾವು ಯಾಕೆ ಬಲವಿಹೀನರಂತ ನಾವು ಯಾಕೆ ತೋರಿಸಿಕೊಳ್ಬೇಕು?
ನಮ್ಮಲ್ಲಿರುವಂತಹ ಸೈನ್ಯದ ಕುರಿತಾಗಿ ಯೋಚನೆ ಮಾಡಬೇಡ್ವಿ.
ಅಯ್ಯೋ ದೇವರೇ, ಸೈನ್ಯ ಇದ್ದವರು ಮಾತ್ರ ಗೆಲ್ಲುವುದ?
ಹಾ. ಅಲ್ಲದೆ
ಈಗ ನಿಮಗೆ ಇವ ಮಾತ್ರ ಅಶ್ವಮೇಧ ಮಾಡಿದ್ದ.
ಹಾ.
ಈ ಹಿಂದೆ ಶ್ರೀರಾಮಚಂದ್ರ ದೇವರು ಅಶ್ವಮೇಧ ಮಾಡಿದ್ದಾರೆ, ಬ್ರಹ್ಮ ಹತ್ಯಾ ದೋಷದ ನಿವಾರಣೆ ಅಂತ ರಾಮಚಂದ್ರನ ಅಶ್ವಮೇಧದ ಕುದುರೆಯನ್ನು ಇಬ್ಬರು ಹುಡುಗರು ಲವಕುಶರೆನ್ನುವಂತ ವಾಲ್ಮೀಕಿ ಋಷಿಗಳ ಆಶ್ರಮದಲ್ಲಿದ್ದ ಇದೇ ಪ್ರಾಯದ ಹುಡುಗರು ಕಟ್ಲಿಲ್ವಾ?
ಹೌದೌದು, ಹೌದಪ್ಪ. ಹಾ. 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 ಹ್ಮ್. ಕಟ್ಟಿದ್ದಾರೆ.
ಆ ಲವಕುಶರಲ್ಲಿ ಸೇನೆ ಇತ್ತ, ಲವಕುಶರ ಹತ್ರ ಹಣ ಇತ್ತ, ಜನಬಲ ಇತ್ತ, ಏನೂ ಇಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಆ ಎರಡು ಹುಡುಗರು ಗೆಲ್ಲಿಲ್ವಾ?
ಹೌದೇ?
ಮತ್ತೆ ಇವ ಸ್ವಲ್ಪ ಒಂಚೂರು ನಾವು ನಾಲ್ಕು ವರ್ಷ ಹೆಚ್ಚಾಯ್ತು ಈ ಹುಡುಗನಿಗೆ.
ಅಲ್ಲ, ಹೆಚ್ಚಾಗಿದೆ ಹೌದು.
ಹಾ,
ಆ ಕುಶಲವರು ಸೀತೆ ಹಡದ ಮಕ್ಕಳೇ.
ಗೊತ್ತಾಯ್ತು ಗೊತ್ತಾಯ್ತು, ನಾನು ಅಷ್ಟೆಲ್ಲ ದೊಡ್ಡವಳಲ್ಲ. ಅದಕ್ಕಿಂತ ಮತ್ತೊಂದು ಹೇಳುವ, ಆ ಕುಶಲವರು ಶ್ರೀರಾಮಚಂದ್ರ ದೇವರ ವಜ್ರವೀರ್ಯ ಸಂಭೂತರು, ನಿಮ್ಮ ಮಕ್ಕಳಲ್ಲ, ಗೊತ್ತಾಯ್ತಾ?
ಏನು? ಹ್ಮ್. ಹ್ಮ್. ಅಲ್ಲ, ಅಲ್ಲ ಹೇಳಬೇಡ, ನಾನು ಈಗಲೂ ರಾಮನಾಗಬಲ್ಲೆ.
ಹಾ, ಎಂತದ್ದು? ಅಯ್ಯೋ ನೀವು ಹೇಗೆ?
ಹಾ, ಯಾರಾದ್ರೂ ನಿನ್ನನ್ನು ಹಾರಿಸ್ಕೊಂಡು ಹೋಗ್ಲಿ. ಹಿಂದೆ ರಾಮ ಸೀತೆಯನ್ನು ಬಿಡಿಸ್ಕೊಂಡು ಬಂದ ಹಾಗೆ ನಾನು ನಿನ್ನನ್ನು ಬಿಡಿಸ್ಕೊಂಡು ಬಾರದೆ ಇದ್ರೆ ಸುಳ್ಳು ಆಮೇಲೆ ನಿನ್ ಗಂಡ.
ನನಗೆ ವಿಶ್ವಾಸ ಇಲ್ಲ.
ಅರೆ
ಕ- ಅಲ್ಲ, ನನ್ನನ್ನು ಮತ್ತೊಬ್ಬ ಹಾರಿಸಿಕೊಂಡು ಹೋಗುವ ವಿಷಯ ಇರ್ಲಿ, ಅದು ಪ್ರಶ್ನೆ ಬೇರೆ. ಅದಕ್ಕೆ ನೀವು ಬಿಡಿಸಿಕೊಂಡು ಬರುದು.
ಹಾ, ಯಾವ ಕತೆ?
ಅಯ್ಯೋ, ನನಗೊಂದು ಕತೆ ನೆನಪಾಗುದು. ಹ, ಹೀಗೆ ಒಬ್ಬನ ಹೆಂಡತಿಯನ್ನು ಯಾರೋ ಒಬ್ಬ ಬಿಳಿ ರಥ ಬಿಳಿ ಕುದುರೆಗಳನ್ನು ಕಟ್ಟಿರುವಂತ ಗಾಡಿಯಲ್ಲಿ ಬಂದು ಇವನ ಹೆಂಡತಿಯನ್ನು ಹಾರಿಸಿಕೊಂಡು ಹೋದ.
ಹ್ಮ್ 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 ಹ್ಮ್
ಆಮೇಲೆ ಈ ಗಂಡ ಎಲ್ಲಿಯೇ ಬಿಳಿ ಕುದುರೆ ಕಟ್ಟಿದಂತ ಬಿಳಿ ರಥ ಕಂಡ್ರೆ ಹೆದರು.
ಹ್ಮ್ ಅರೆ, ಹೇಗೆ?
ಹಾ, ಅವ ಅದಕ್ಕೆ ಹೆಂಡತಿ ಕದ್ದುಕೊಂಡು ಹೋಗಿದ್ದಾನಲ್ಲ, ಅದಕ್ಕೆ ಮತ್ತೆ ಮತ್ತೆ ಎಲ್ಲಿ ಬಿಳಿ ರ- ದಾರಿಯಲ್ಲಿ ಬಿಳಿ ಕುದುರೆ ಕಟ್ಟಿದ ಬಿಳಿ ರಥ ಕಂಡ್ರೆ ಹೆದರಿ ಅಡಗಿಕೊಳ್ಳುದು.
ಹಾ ಹಾ ಹಾ
ವರ್ಷ ಕಳೀತು, ಏಳೆಂಟು ವರ್ಷ ಆಯ್ತು, ಆದ್ರೆ ಇವನು ಪದ್ಧತಿ ಬಿಡುವುದಿಲ್ಲ.
ಹಾ ಹ್ಮ್ ಹ್ಮ್
ಅವ ರಥ ಕಂಡ್ರೆ ಸಾಕು, ಬಿಳಿ ರಥ ಕಂಡ ಕೂಡಲೇ ಹೆದರುದಿಲ್ಲ.
ಹ್ಮ್
ಒಮ್ಮೆ ಅವನ ಸ್ನೇಹಿತ ಕೇಳಿದಂತೆ, ನೀನು ಈಗಲೂ ಎಂತದಕ್ಕೆ ಹೆದರ್ತಿ?
ಹ್ಮ್ ಹ್ಮ್
ನಿನ್ನ ಹೆಂಡತಿಯನ್ನು ಕದ್ದುಕೊಂಡೋಗಿ ಎಂಟು ವರ್ಷಗಳ ಎಂಟು ಹತ್ತು ವರ್ಷಗಳ ಹತ್ರ ಹತ್ರ ಆಯ್ತು, ಈಗಲೂ ನೀನು ಆ ಕುದುರೆ ಕಂಡಾಗ ಹೆದರುವುದೆಂತದಕ್ಕೆ?
ಹ್ಮ್
ಮತ್ತೆ ನಿನ್ನ ಹೆಂಡತಿಯನ್ನು ಕದ್ದುಕೊಂಡು ಹೋಗುದು?
ಹಾ, ಏನಂತ?
ಆಗ ಅವ ಹೇಳಿದ್ದಾನೆ, ಮತ್ತೆ ಬಂದು ಕದ್ದುಕೊಂಡು ಹೋಗುತ್ತಾನಂತ ಹೆದರಿಕೆ ಅಲ್ಲ, ಎಲ್ಲಿಯಾದ್ರೂ ಮತ್ತೆ ಬಂದು ಬಿಟ್ಟು ಹೋಗುತ್ತಾನ ಅಂತ ಹೆದರಿಕೆ ಅಲ್ಲ.
ಹಾ,
ಆ ಜಾತಿಯವರು ಇವರು, ಯಾರಾದ್ರೂ ಕದ್ದುಕೊಂಡು ಹೋಗಿ ಹೋಗ್ಲಿ ಅಂತೇಳಿ.
ಎಷ್ಟು ಬೇಗ ನಾನು ಮನಸ್ಸಿನಲ್ಲಿ ಇದ್ದದ್ದು ಗೊತ್ತಾಗ್ತದ ನೋಡಿ ನೀನು.
ಏ, ಹೌದಾ? ಈಗ ಯಾಕೆ ಹೇಳಿದೆ ನಾನು ಶ್ರೀರಾಮಚಂದ್ರನ ಮಕ್ಕಳು ಅಂತ ಹೇಳಿದೆ?
ಹಾ ಹಾ
ಯಾವರೇ ಆಗಿರ್ಲಿ, ನಾವು ಹೆತ್ತ ಮೇಲೆ ನಮ್ಮ ಮಕ್ಕಳು ಹೀಗಾಗಬೇಕು, ನಮ್ಮ ಮಕ್ಕಳು ಹಾಗಾಗಬೇಕು ಅಂತ ಯೋಚನೆ ಮಾಡುವುದಲ್ಲ.
ಹಾ
ಹೆರುವ ಮೊದಲು ಗರ್ಭದಲ್ಲಿರುವಾಗಲೇ ತಂದೆ ತಾಯಿ ಯೋಚನೆ ಮಾಡಬೇಕು, ನಮ್ಮ ಮಕ್ಕಳು ಹೇಗೆ ಬೆಳಿಬೇಕು, ಏನು ಆಗಬೇಕೆನ್ನುವ ಹಾಗೆ ತಿಳಿಬೇಕು.
ಹ್ಮ್ ಹ್ಮ್ ಹ್ಮ್
ರಾಮಚಂದ್ರ ದೇವರೇ ತೋರಿಸಿಕೊಟ್ಟಿದ್ದಾರೆ. ಸೀತೆ ಗರ್ಭಿಣಿ ಇರುವಾಗಲೇ ಅವಳ ಕಿವಿಗಳ ಮೂಲಕವಾಗಿ ಗರ್ಭಸ್ಥವಾದ ಶಿಶುಗಳಿಗೆ ಮಂತ್ರೋಪದೇಶ ಮಾಡಿದ್ದಾರೆ.
ಹ್ಮ್
ಅಸ್ತ್ರಶಸ್ತ್ರಾದಿಗಳನ್ನೆಲ್ಲವನ್ನು ಅಲ್ಲೇ ಬೋಧನೆ ಮಾಡಿದ್ದಾರೆ.
ಹ್ಮ್
ನಾನು ಇವನನ್ನು ನಾನು ಗರ್ಭದಲ್ಲಿ ಹೊತ್ತಾಗ ನೀವು ಎಂತಾದ್ರೂ ಮಾತಾಡಿದ್ದೀರಾ?
ಎಂತ ಮಾತಾಡ್ಲಿಕ್ಕೆ ನಾ ಕೋಣೆಗೆ ಬರುವಾಗ್ಲೇ ಗೊರಕೆ ನಿನ್ನದ್ದು, ಎಂತ ಮಾತಾಡುದೆಂತದ್ದು?
ಹೌದು, ನೀವು ಬರುವಾಗ ನಡುರಾತ್ರಿ ಕಳೆದು ನಾನಿದ್ದ ಮಾಡುದು, ಗರ್ಭಿಣಿ ಆರೈಕೆ ಮಾಡಿಕೊಳ್ಬೇಡ, ಬೇಡ ಬಿಡಿ.
ಹ್ಮ್
ಇದೇ ಕಾಲದಲ್ಲಿದ್ದಂತಹ ಬಲರಾಮ ಕೃಷ್ಣರು, ಈಗ ನೀವು ಹೇಳಿದ್ರಲ್ಲ ಈ ಕೃಷ್ಣ ಆದರ್ಶ ಪುರುಷ ಹೌದಾ ಅಲ್ವಾ ಅಂತ ಮಥುರೆಯಲ್ಲಿರುವ ಹೊತ್ತಿನಲ್ಲಿ ಆ ಜರಾಸಂಧ ಅಕ್ಷೋಹಿಣಿ ಅಕ್ಷೋಹಿಣಿ ಸೇನೆ ಕೂಡಿಕೊಂಡು ಬಂದಿದ್ದಾನೆ, ಹದಿನೇಳು ಬಾರಿ ದಂಡೆತ್ತಿಕೊಂಡು ಬಂದಿದ್ದಾನೆ.
ಹಾ ಹೌದು. ಹಾ ಹ್ಮ್ ಹ್ಮ್ ಹ್ಮ್
ಅಂತಹ ರಾಮಕೃಷ್ಣರೆನ್ನುವ ಇಬ್ಬರೇ ಹುಡುಗರು ಅಕ್ಷೋಹಿಣಿ ಸಂಖ್ಯೆ ಮಾಗಧನ ಸೈನ್ಯವನ್ನು ನಾಶ ಮಾಡಲಿಲ್ವಾ?
ಹ್ಮ್ ಮಾಡಿದ್ದಾರೆ.
ಕೃಷ್ಣನಲ್ಲಿ ಬಲ ಇತ್ತ?
ಅಯ್ಯೋ, ಅವರು ಮನುಷ್ಯರೇ ಅಲ್ವೇ?
ಹಾ ದೇವರು
ಅತಿ ಮಾನುಷ ಪುರುಷರು.
ಆ ಹೌದೇ ಹೌದು ಅಂತಾಗಿದ್ರು.
ಹಾ ಹ್ಮ್
ಅದೇ ಕೃಷ್ಣ ಏನು ಹೇಳಿದ್ದಾನೆ? ಇದೇ ಮಗ ಅರ್ಜುನ ಪರಾಕ್ರಮದ ಕಥೆಯನ್ನು ಹೇಳಿದ್ರು.
ಹ್ಮ್
ಅರ್ಜುನನಿಗೆ ಯುದ್ಧ ಅಂತ ಹೇಳಿದಾಗ ಕೈಕಾಲು ನಡುಗಿದೆ ಹೇಳಲಿಲ್ಲ.
ಹ್ಮ್
ಮಹಾಭಾರತದ ಯುದ್ಧ ನಡೆಯುವಂತ ಮೊದಲು ಎರಡು ಸೇನೆಗಳ ಮಧ್ಯದಲ್ಲಿ ತನ್ನ ರಥವನ್ನು ನಿಲ್ಲಿಸುವುದಕ್ಕೆ ಅರ್ಜುನ ಹೇಳಿದ. ಆ ಕಡೆ ವೈರಿಗಳನ್ನು ನೋಡಿದ ಆ ಕ್ಷಣದಲ್ಲಿ ನಡುಗಿದ. ಅಯ್ಯೋ ಕೃಷ್ಣ, ನಾನು ಯುದ್ಧ ಮಾಡುವುದಿಲ್ಲ, ನನಗೆ ಯುದ್ಧ ಬೇಡ ಹೇಳಿದ. ಶ್ರೀಕೃಷ್ಣ ಗೀತಾಮೃತವನ್ನು ಉಪದೇಶ ಮಾಡಿದ. ಏನಂದಿದ್ದಾನೆ? ಸ್ವಧರ್ಮೇ ನಿಧನ ಶ್ರೇಯ, ಕರ್ತವ್ಯಂ ಕುರು, ಫಲದ ಅಪೇಕ್ಷೆ ನಿನಗೆ ಬೇಡ, ನಿನ್ನ ಕೆಲಸ ನೀನು ಮಾಡು. ಹಾಗಾದ್ರೆ ಕೇವಲ ಅರ್ಜುನನೊಬ್ಬನಿಗೆ ಹೇಳಿದ್ದಲ್ಲ, ಪ್ರತಿಯೊಬ್ಬರಿಗೂ ಆಡಿದ ಮಾತು ಗೀತೆಯಲ್ಲಿ ಇರುವಂತದ್ದು. ಹಾಗಾದ್ರೆ ನಮ್ಮ ನಮ್ಮ ವರ್ಣಾಶ್ರಮದ ಧರ್ಮದಂತೆ ನಾವು ಕಾರ್ಯವನ್ನು ಮಾಡಲೇಬೇಕು. ಷಡತೆ ಮನುಷ್ಯ ಚಿಂತಾಣಂ ಸಪ್ತಮಂ ದೈವ ಚಿಂತಿತ. ಕೃಷ್ಣ ಭಗವಂತ ಪಾಂಡವರಿಗೆ ಮಾತ್ರ ಅಲ್ವಲ್ಲ, ನಮಗೂ ಹೌದಂತಾಗಿದ್ರೆ ನಾವು ಮಾಡುವ ಕೆಲಸದಲ್ಲಿ ಅವನು ನಮಗೆ ಪ್ರತಿಫಲವನ್ನು ಕೊಡಲೇಬೇಕು ಅಂತಿರುವಾಗ ಯುದ್ಧ ಅಂತ ನಾವು ಹಿಂಜರಿದ್ರೆ ದೈವದ ಒಲುಮೆಯು ನಮಗೆ ಸಿಕ್ಕುವುದಿಲ್ಲ ಮಗ.
ಹೌದಮ್ಮ.
ಏನು ಹೆದರಬೇಕಾದುದಿಲ್ಲ, ಯುದ್ಧ ಯುದ್ಧವೇ.